ಅತಿ ಹೆಚ್ಚು ಸ್ಪೇಸ್ ವಾಕ್ ಮಾಡಿದ ಮೊದಲ ಮಹಿಳಾ ಗಗನಯಾತ್ರಿ. ಇನ್ನೂರ ಎಂಬತ್ತಾರು ದಿನಗಳ ರೋಚಕ ಜೀವನ. ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಬಂದ ಡ್ರ್ಯಾಗನ್ ನೌಕೆ. ಮನುಕುಲವೇ ಸಂಭ್ರಮಿಸುವ sunita williams, ಭಾರತೀಯ ಹೆಣ್ಣು ಮಗಳೆಂಬುದೇ ಅಭಿಮಾನ. ಪ್ರೀತಿ ವೀಕ್ಷಕರೇ, ಇವತ್ತೊಂದು ಅದ್ಭುತ ರೋಚಕ ವಾಸ್ತವದ ಕಥೆಯನ್ನ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ಇಡೀ ಮನುಕುಲವೇ ಸಂಭ್ರಮಿಸತಕ್ಕಂತ ಒಂದು ಕ್ಷಣವನ್ನ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. sunita williams ಯಾರಿಗ್ ಗೊತ್ತಿಲ್ಲ ಹೇಳಿ? ಬಾಹ್ಯಾಕಾಶದಲ್ಲಿ ಅತ್ಯಂತ ಹೆಚ್ಚು ವಾಕ್ ಮಾಡಿದಂತ ಮಹಿಳೆ ಅನ್ನೋ ಕೀರ್ತಿಗೆ ಈಗ ಪಾತ್ರರಾಗಿದ್ದಾರೆ. ಹಿಂದೆಂದೂ ಯಾರು ಮಾಡದ ಸಾಧನೆಯನ್ನ ಮಾಡಿದ್ದಾರೆ. ಪ್ರೀತಿ ವೀಕ್ಷಕರೇ, sunita williams ಅವರು ಹೇಗೆ ಇನ್ನೂರ ಎಂಬತ್ತಾರು ದಿನಗಳು ಸ್ಪೇಸ್ ನಲ್ಲಿ ವಾಸ ಮಾಡಿದ್ರು, ಜೊತೆಗೆ ಅಲ್ಲಿ ಎಂಥ ಕಠಿಣ ಜೀವನವನ್ನ ಮಾಡ್ಬೇಕಾಗತ್ತೆ, ಜೊತೆಗೆ ಅಲ್ಲಾದಂತಹ ತೊಂದರೆಗಳೇನು, ಇಲ್ಲಿ ಬರೋದಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂತ ಮನೋಭಾವವನ್ನ ಎಲ್ರೂ ತಾಳಿದ್ದು ಹೇಗೆ, ಅದು ಈಗ ಬಹಳ ಸಂತೋಷದ ಕ್ಷಣ ಆಗಿದ್ದು ಹೇಗೆ, ಇದನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಈ ರೀತಿಯ ಎಲ್ಲ ವಿಡಿಯೋಗಳು ನಿಮಗ್ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ಈ ರೋಚಕ ಘಟನೆಯನ್ನ ನೋಡೋಣ. ಪ್ರೀತಿ ವೀಕ್ಷಕರೇ, ಅದು ಐದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದು ಈ ಭೂಮಿಯ ಮೇಲೆ ನಾಸಾ ಅಂತಕ್ಕಂಥದ್ದು ಒಂದು ನೌಕೆಯನ್ನ ಆ ಬಾಹ್ಯಾಕಾಶಕ್ಕೆ ಕಳಿಸುತ್ತೆ. ಅದು sunita williams ಮತ್ತು ಬುಚ್ ವಿಲ್ಮೋರ್ ಅವರು ಯಾನ ಮಾಡಿದಂತ ಒಂದು ನೌಕೆ. ಬಹುತೇಕವಾಗಿ ನಿಮ್ಗೆ ಬಾಹ್ಯಾಕಾಶದಲ್ಲಿ ಒಂದು ನೌಕೆಯನ್ನ ಸಿದ್ಧಪಡಿಸಲಾಗಿದೆ. ಅದು ಸುಮಾರು ಒಂದು ಫುಟ್ಬಾಲ್ ಒಂದು ಗ್ರೌಂಡ್ ಏನಿರುತ್ತೋ ಅಂತ ಗ್ರೌಂಡ್ ವಿಸ್ತಾರದಲ್ಲಿ ಒಂದು ನೌಕೆ ಈ ಭೂಮಿಯನ್ನ ಸುತ್ತನೇ ಹೋಗುತ್ತೆ. ಅಂತ ನೌಕೆಗೆ I S S ಅಂತ ಕರಿತೀವಿ, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಂತ. ಅಲ್ಲಿ ಜಗತ್ತಿನ ಹಲವಾರು ದೇಶಗಳು ತನ್ನ ನೌಕೆಗಳನ್ನ ಅಲ್ಲಿಗೆ ಕಳಿಸ್ಕೊಟ್ಟು ಅದರ ಮೇಲೆ ಸ್ವಲ್ಪ ದಿನ ಇದ್ದು ಸಂಶೋಧನೆಯನ್ನ ಮಾಡಿ ಬರ್ತಾ ಇರ್ತಾರೆ. ಅದೇ ರೀತಿಯಾಗಿ sunita williams ಅವರು ಎಂಟು ದಿನಕ್ಕೆ ಅಂತ ಹೇಳಿ ಒಂದು ನಿರ್ಧಾರವನ್ನ ಮಾಡಿ ಐದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊರಡ್ತಾರೆ. ಆದರೆ ಆ ಒಂದು ಸ್ಪೇಸ್ ನಲ್ಲಿ ಹೋಗಿದ್ದಂತ ನೌಕೆ ಕೈ ಕೊಟ್ಟದ್ರಿಂದ ಅವರು ಒಂಬತ್ತು ತಿಂಗಳು ಅಲ್ಲಿಯೇ ಉಳಿಬೇಕಾಗತ್ತೆ. ಪ್ರೀತಿ ವೀಕ್ಷಕರೇ, ಗುರುತ್ವಾಕರ್ಷಣೆ ಇಲ್ಲರ್ತಕ್ಕಂತ ಸ್ಥಳದಲ್ಲಿ, ಜೀರೋ ಗುರುತ್ವಾಕರ್ಷಣೆ ಇರತಕ್ಕಂತ ಸ್ಥಳದಲ್ಲಿ ಒಂಬತ್ತು ತಿಂಗಳು ವಾಸ ಮಾಡುವುದು ಎಂಥ ಯಾತನೆ ನೋಡಿ. ಆದ್ರೂ ಕೂಡ sunita williams ಮತ್ತು ಬುಚ್ ವಿಲ್ಮೋರ್ ಅವರು ತನ್ನ ಧೈರ್ಯವನ್ನ ಕೆಡದೆ ವಾಸ ಮಾಡಿದ್ದಾರೆ. ಅಮೆರಿಕದ ನಾಸಾ ಬಹುತೇಕವಾಗಿ ಸ್ಪೇಸ್ಗೆ ತನ್ನ ನೌಕೆಗಳನ್ನ ಮನುಷ್ಯರ ಜೊತೆನಲ್ಲಿ ಸಂಶೋಧನೆಗೆ ಅಂತ ಕಳಿಸ್ತಾ ಇರತ್ತೆ. ಆದ್ರೆ ಈ ಬಾರಿ ನಾಸಾ ಪ್ರೈವೇಟ್ಗೆ ಕೊಟ್ಟಿತ್ತು. ಈ ಒಂದು ಪ್ರೈವೇಟ್ ಅವರು ತಮ್ಮ ನೌಕೆಗಳನ್ನ ಕಳಿಸ್ಬೋದು ಅಂತ ಹೇಳಿ ಅವ್ರಿಗೂ ಕೂಡ ಅವಕಾಶವನ್ನ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಎರಡು ಕಂಪನಿಗಳು, ಒಂದು ಬೋಯಿಂಗ್ ಸ್ಟಾರ್ ಲೈನ್, ಮತ್ತೊಂದು ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್. ಈ ಎರಡು ಪ್ರೈವೇಟ್ ಕಂಪನಿಗಳ ನೌಕೆಗಳನ್ನ ಕಳಿಸ್ಕೊಡುತ್ತೆ. ಅವುಗಳಲ್ಲಿ sunita williams ಅವರು ಇದ್ದಂತ ಒಂದು ನೌಕೆ ಬೋಯಿಂಗ್ ಸ್ಟಾರ್ ಲೈನರ್. ಇದು sunita williams ಮತ್ತೆ ಬುಚ್ ವಿಲ್ಮೋರ್ ಅವರನ್ನ ಹೊತ್ತು ಗಗನಕ್ಕೆ ಹಾರುತ್ತೆ. ಎಲ್ಲಾ ನೌಕೆಗಳು ಸೇರೋ ಹಾಗೆ ಇದು ಕೂಡ I S S ಅನ್ನ ಸೇರುತ್ತೆ. ಆ ನಂತರದಲ್ಲೇ ನೋಡಿ ಆಗಿದ್ದು ದುರಂತ. ಪ್ಲಾನಿನಾಗೆ ಅವರು ಇರ್ಬೇಕಾದಿದ್ದು ಎಂಟು ದಿನ ಆ ಒಂದು ಬೋಯಿಂಗ್ ನೌಕೆಯಲ್ಲಿ ವಾಪಸ್ ಬರ್ಬೇಕಾಗಿತ್ತು. ಆದ್ರೆ ಅಲ್ಲಿ ಹೋದ ನಂತರದಲ್ಲಿ ಬೋಯಿಂಗ್ ನೌಕೆಯಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಹೀಲಿಯಂ ಲೀಕೇಜು, ಕ್ಲಸ್ಟರ್ಗಳ ತೊಂದರೆ, ಇವುಗಳಿಂದಾಗಿ ಆ ನೌಕೆ ವಾಪಸ್ಸು ಇವರನ್ನ ಹೊತ್ತು ಭೂಮಿಗೆ ತರೋದು ಕಷ್ಟ ಅನ್ನೋದು ನಾಸಾಗೆ ಗೊತ್ತಾಗ್ಬಿಡುತ್ತೆ. sunita williams ಅವರು ತಾವು ಕೂಡ ಬೋಯಿಂಗ್ ತಯಾರಿಕೆಯಲ್ಲಿ ಎಲ್ಲೋ ಒಂದ್ ಕಡೆ ಕೆಲಸ ಮಾಡಿರ್ತಾರೆ. ಅವ್ರಿಗೆ ಒಂದಷ್ಟು ವಿಚಾರಗಳು ಗೊತ್ತಿರ್ತವೆ. ಅದರ ಮೂಲಕ ಅದರ ರಿಪೇರಿಯನ್ನ ಮಾಡ್ಲಿಕ್ಕೆ ಅವರು ಕೈಗೊಳ್ತಾರೆ. ಆದ್ರೆ ಅದು ಸಾಧ್ಯ ಆಗೋದಿಲ್ಲ. ನಾಸಾಗೆ ಗೊತ್ತಾಗುತ್ತೆ ಅದರಲ್ಲಿ ಇವರಿಬ್ಬರನ್ನ ಕರೆಸ್ಕೊಂಡ್ರೆ ಮಧ್ಯ ಅಪಘಾತ ಆಗ್ಬೋದು ಅಂತಕ್ಕಂಥದ್ದು. ನಂತರದಲ್ಲಿ ನಾಸಾ ಬೇರೊಂದು ನೌಕೆಯನ್ನ ಅಲ್ಲಿ ಕಳಿಸಿ ಅದರಿಂದ ಇದಕ್ಕೆ ಶಿಫ್ಟ್ ಮಾಡಲಾಗುತ್ತೆ. ಆ ಒಂದು ಬೋಯಿಂಗ್ ನೌಕೆಯನ್ನ ಮಾನವ ರಹಿತವಾಗಿ ಭೂಮಿಗೆ ಕರ್ಸ್ಕೊಳ್ಳಾಗುತ್ತೆ. ಈಗ ಇರೋದು ಚಾಲೆಂಜು, ಅಲ್ಲಿ ಯಥಾಸ್ಥಿತಿಯಂತೆ ಅವರನ್ನ ಆ ಒಂದು ನೌಕೆಯಿಂದ ಕರ್ಕೊ ಬರ್ಬೇಕು. ಆದ್ರೆ ನೌಕೆಯಿಂದ ಏಕಾಏಕಿ ಕರ್ಕೊ ಬರುವಾಗಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ನಿರ್ಧಾರ ಆಗಿರುತ್ತೆ ಇಂತಿಷ್ಟು ದಿನಗಳು ಇಂತಿಷ್ಟು ದಿನಗಳು ಎಂಬುದಾಗಿ. ಆ ಹಿನ್ನೆಲೆಯಲ್ಲಿ ನಾವು ಎಷ್ಟು ದಿನಗಳಲ್ಲಿ ಇರಬೇಕು ಅಂತಿದೆಯೋ ಅಷ್ಟು ದಿನಗಳು ಇರ್ಬೇಕು, ಆ ನಂತರದಲ್ಲಿ ಬರ್ಬೇಕು. ಅದರಿಂದಾಗಿ ಆಲ್ರೆಡಿ ಹಲವಾರು ದೇಶಗಳು ಪ್ಲಾನ್ ಮಾಡಿ ಅಲ್ಲಿ ಕಳ್ಸ್ಕೊಡೋದ್ರಿಂದ ಏಕಾಏಕಿ ಅದನ್ನ ಕರ್ಕೊ ಬರುವಾಗಿಲ್ಲ. ಅದಕ್ಕಾಗಿ sunita williams ಅವರು ಒಂಬತ್ತು ತಿಂಗಳು ಅಲ್ಲಿ ವಾಸ ಮಾಡ್ಬೇಕಾಗಿರುತ್ತೆ. ಆ ಒಂಬತ್ತು ತಿಂಗಳ ನಂತರದಲ್ಲಿ ಈಗ ಬಂದಿದ್ದಾರೆ. ಅದೇ ಸಂಭ್ರಮದ ಕ್ಷಣ. ಆ ಬಂದ ಕ್ಷಣ ಎಷ್ಟು ರೋಚಕವಾಗಿತ್ತು ಅಂತಕ್ಕಂಥದ್ದನ್ನ ನಾನ್ ಮುಂದೆ ಹೇಳ್ತೀನಿ, ಬನ್ನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಪ್ರೀತಿ ವೀಕ್ಷಕರೇ, ಆ ಒಂದು ನೌಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಕಳಚಿಕೊಳ್ಳುವಾಗ ಅನ್ಡಾಕಿಂಗ್ ಅಂತ ಕರಿತೀವಿ. ಆ ಕಳಚಿಕೊಳ್ಳುವಂತಹ ಸಂದರ್ಭದಲ್ಲಿ ಅದು ಬಹಳ ವ್ಯವಸ್ಥಿತವಾಗಿ ಕಳಚಿಕೊಳ್ತು. ಆ ನಂತರದಲ್ಲಿ ಅದರ ವೇಗ ಭೂಮಿಯ ಕಡೆಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಇತ್ತು. ನೀವು ನೋಡಿ, ನಾವೇನಾದ್ರೂ ಒಂದು bus hundred two hundred kilometre ಏನಾದ್ರು ಹೋಗ್ತಾ ಇದೆ ಅಂತ ಹೇಳಿದ್ರೆ ನಡ್ಗೋಗ್ತೀವಿ. ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಆ ಒಂದು ನೌಕೆ ಭೂಮಿಯ ಕಡೆ ಹೊರಟಿದೆ. ಸುಮಾರು ನಾನೂರು ಕಿಲೋಮೀಟರ್ ಅಂತರದಿಂದ ಹೊರಟಂತ ಸಂದರ್ಭದಲ್ಲಿ ನೀವು ಅನ್ಕೋಬಹುದು, ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಬರ್ತಕ್ಕಂಥದ್ದು ನಾನೂರು ಕಿಲೋಮೀಟರ್ ಬರೋಕ್ಕಾಗಲ್ವೇ ಅಂತ. ನೇರವಾಗಿ ಬಂದ್ರೆ ಅದರ ವೇಗ ಅತ್ಯಂತ ವೇಗ ಇರುತ್ತೆ, ಹಾಗೆ ಬರೋದಕ್ಕೂ ಸಾಧ್ಯ ಆಗಲ್ಲ. ಆ ದಿಸೆಯಿಂದಾಗಿ ಅದು ಭೂಮಿನ ಮತ್ತೆ ಸುತ್ತುತ್ತಾ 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 ಕೆಳಗಿಳಿಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಅದು ಸುತ್ತುತ್ತಾ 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 ಬರ್ತಕ್ಕಂಥ ವೇಗ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗ ಇರುತ್ತೆ.
ಹಾಗೆ ಬರ್ತಕ್ಕಂಥದ್ದನ್ನ ಭೂಮಿಗೆ ಅಪ್ಪಳಿಸದಂತೆ ನೋಡ್ಕೊಳ್ಳೋದೇ ಬಹಳ ಜವಾಬ್ದಾರಿ ಆಗುತ್ತೆ. ಬರುವಂತ ಸಂದರ್ಭದಲ್ಲಿ ಹಲವಾರು ಬದಲಾವಣೆಗಳಾಗತ್ತೆ, ಅದನ್ನ ನಾನು ಹೇಳ್ತೀನಿ ನೋಡಿ. ನೀವು ಕೇಳ್ಬೋದು, ಬೋಯಿಂಗ್ ನೌಕೆ ಕೆಳಗ್ ಬಂದ್ಮೇಲೆ ಮತ್ತೆ ಯಾವ ನೌಕೆ ಅವ್ರನ್ನ ಕರ್ಕೊ ಬರ್ತಾ ಇದೆ ಅಂತ. ಆ ನೌಕೆಯೇ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಕ್ರೂ ನೈನ್ ಅಂತಕ್ಕಂತ ಒಂದು ನೌಕೆ ಅವರನ್ನ ಕರ್ಕೊಂಡು ಬಂದಿದೆ. ಹೀಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಹೊರಟಂತ ಈ ನೌಕೆಯನ್ನ ಕಂಟ್ರೋಲ್ ಮಾಡೋದೇ ನಾಸಾ ಅವರಿಗೆ ಚಾಲೆಂಜ್ ಆಗಿರುತ್ತೆ. ಅದೇ ರೀತಿ ಕಂಟ್ರೋಲ್ ಮಾಡ್ತಾ ಬರ್ತಾರೆ. ಆ ನಂತರದಲ್ಲಿ ಅದರ ವೇಗವನ್ನ ಹದಿನೇಳು ಸಾವಿರದ ಐದು ನೂರು ಕಿಲೋಮೀಟರ್ಗೆ ತಗ್ಗಿಸಲಾಗುತ್ತೆ. ಇನ್ನು ಐದು ಕಿಲೋಮೀಟರ್ ಇದೆ ಎನ್ನುವಂತ ಸಂದರ್ಭದಲ್ಲಿ ನೂರ ತೊಂಬತ್ತೆಂಟು ಕಿಲೋಮೀಟರ್ ವೇಗಕ್ಕೆ ತಗ್ಗಿಸಲಾಗುತ್ತೆ. ಇನ್ನೇನು ಹತ್ರ ಇದೆ ಅನ್ನುವಂತ ಸಂದರ್ಭದಲ್ಲಿ ಇಪ್ಪತ್ತೈದು ಕಿಲೋಮೀಟರ್ಗೆ ತಗ್ಗಿಸಲಾಗುತ್ತೆ. ಆ ನಂತರದಲ್ಲಿ ನೋಡಿ ರೋಚಕ ಘಟನೆಗಳು ನಡೆದಿದ್ದು. ಪ್ಯಾರಾಚೂಟ್ಗಳು ತೆರ್ಕೊಳ್ತವೆ, ಎರಡು ಪ್ಯಾರಾಚೂಟ್ಗಳು ತಡೆಯೋಕ್ಕಾಗ್ದೇನೆ ಹಾಳಾಗ್ತವೆ. ಇನ್ನು ನಾಲ್ಕು ಪ್ಯಾರಾಚೂಟ್ಗಳು ತೆರ್ಕೊಳ್ತವೆ. ಅವು ವೇಗವನ್ನ ಅತ್ಯಂತ ಸಮರ್ಥ ರೀತಿನಲ್ಲಿ ತಗ್ಗಿಸ್ತಾ ಹೋಗ್ತವೆ. ಅಮೆರಿಕದ ಫ್ಲೋರಿಡಾ ಸಮುದ್ರದಲ್ಲಿ ಈ ಒಂದು ನೌಕೆ ಬಂದು ಇಳಿಯುವಂತ ಸಂದರ್ಭದಲ್ಲಿ ಅದ ಲ್ಯಾಂಡಿಂಗ್ ಅಂತ ಕರೆಯಲ್ಲ, ಫ್ಲಾಸ್ ಲ್ಯಾಂಡಿಂಗ್ ಅಂತ ಕರೀತಾರೆ. ಆ ಫ್ಲಾಸ್ ಆಗುವಂತ ಸಂದರ್ಭದಲ್ಲಿ ಅದು ಇಪ್ಪತ್ತೈದು ಕಿಲೋಮೀಟರ್ ವೇಗದಲ್ಲಿತ್ತು. ಆ ಮೊಟ್ಟೆಯಾಕಾರದ ಆ ಒಂದು ಡ್ರ್ಯಾಗನ್ ನೌಕೆ ಅತ್ಯಂತ ಸುರಕ್ಷಿತವಾಗಿ ಫ್ಲೋರಿಡಾ ಸಮುದ್ರವನ್ನ ತಲುಪ್ತು. ಏನ್ ಸಂಭ್ರಮ ಅಂತೀರಿ? ನಾಸಾ ವಿಶ್ವ ಸಖತ್ ಸಂಭ್ರಮಿಸ್ತಾ ಇದೆ. ಒಂಬತ್ತು ತಿಂಗಳಿಂದ ಆ ಒಂದು ಸ್ಪೇಸ್ ನಲ್ಲಿ ಇದ್ದುಕೊಂಡು ಜೀವನ ಮಾಡಿದಂತ ಈ ಇಬ್ಬರ ಜೀವನ ಬಹಳ ಸ್ವಚ್ಛಂದವಾಗಿ ಭೂಮಿಗೆ ಬಂದಿಳಿತಲ್ಲ, ಎಷ್ಟು ಸಂತೋಷ ಎಲ್ರಿಗೂನು. ಹೀಗೆ ಸುಮಾರು ಹದಿನೇಳು ಗಂಟೆಗಳ ಯಾನವನ್ನ ಮಾಡದಂತ ಈ ಒಂದು ನೌಕೆಯಲ್ಲಿ ಇದ್ದಂತ ಇಬ್ಬರು ಕೂಡ ಬಹಳ ಸೇಫ್ ಆಗಿ ಭೂಮಿಯನ್ನ ತಲುಪಿದ್ದಾರೆ. ನಾಸಾ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದೆ. ನಲವತ್ತೈದು ದಿನಗಳು ಅವರಿಗೆ ಈಗ ಎಲ್ಲೋ ಒಂದ್ ಕಡೆ ಓಡಾಡಕ್ಕಾಗಿಲ್ಲ. ಈ ಭೂಮಿಯಲ್ಲಿ ಎಲ್ಲ ಕೆಲಸಗಳನ್ನ ನಾವು ಮಾಡೋ ಹಾಗೆ ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಹಾರಾಡ್ತಾ ತೇಲಾಡ್ತಾ ಆ ಒಂದು ವಾತಾವರಣಕ್ಕೆ ಒಗ್ಗಿಕೊಂಡಂತ ಇವರು ಭೂಮಿಗೆ ಬಂದು ಒಗ್ಗೋದು ಬಹಳ ಕಷ್ಟ. ಈ ಹಿನ್ನೆಲೆಯಲ್ಲಿ ಅವರ ಆರೋಗ್ಯದ ಮೇಲೂ ಕೂಡ ಹಲವಾರು ಪರಿಣಾಮಗಳು ಬೀರ್ತವೆ. ಇವನ್ನ ನೀವು ನೋಡಿದ್ರೆ ಬೆತ್ತೀರಾ, ಎಂಥ ಸಾಧನೆ ಅಂತೀರಾ. ಹಾಗಾದ್ರೆ ಬನ್ನಿ, ಆರೋಗ್ಯದ ಮೇಲಾಗ್ತಕ್ಕಂಥ ಗಂಭೀರ ಪರಿಣಾಮಗಳೇನು ಅಂತಕ್ಕಂಥ ಮಾಹಿತಿ ಕೂಡ ಹೊರಬಿದ್ದಿದೆ. ಮೊದಲನೇದಾಗಿ ಹೇಳೋದಾದ್ರೆ ಅವರಿಗೆ ಮೂಳೆ ಸವತೆಗಳು ಬರ್ತಾವಂತೆ. ಆನಂತರದಲ್ಲಿ ಹೃದಯ ಅಂತಕ್ಕಂಥದ್ದು ಅದರ ಗಾತ್ರವನ್ನೇ ಬದಲಿಸಿಕೊಂಡಿರುತ್ತಂತೆ. ನಂತರದಲ್ಲಿ ತಲೆಯ ಭಾಗಗಳು ಸ್ವಲ್ಪ ಊತ ಕಾಣಿಸ್ಕೊಳ್ಳುತ್ತಂತೆ. ಇನ್ನು ದೃಷ್ಟಿ ಮಂದ ಆಗಿರುತ್ತಂತೆ. ಸ್ನಾಯುಗಳು ಸೆಳೆತಕ್ಕೆ ಒಳಪಟ್ಟಿರ್ತವಂತೆ. ಪ್ರೀತಿ ವೀಕ್ಷಕರೇ, ಈಗ ಭೂಮಿಗೆ ಬಂದು ಅವರು ಈ ವಾತಾವರಣಕ್ಕೆ ಒಕ್ಕೊಳ್ಬೇಕು. ಎಲ್ಲೋ ಒಂದ್ ಕಡೆ ಇಂತಹ ಒಂದು ಪ್ರಾಣಕ್ಕೆ ಕುತ್ತು ಬರ್ತಕ್ಕಂತಹ ಒಂದು ಕೆಲಸವಾಗಿದ್ದರೂ ಕೂಡ ಅದನ್ನ ವಹಿಸ್ಕೊಂಡು ಗೆಲ್ಲೋದಿದೆಯಲ್ಲ, ಎಂತಹ ಸಾಧನೆ ಪ್ರೀತಿಯ ವೀಕ್ಷಕರೇ. ಇಂತಹ ಸಾಧನೆಗೆ ಭಾರತ ಅಂತಕ್ಕಂಥದ್ದು ಸಂಭ್ರಮಿಸ್ತಾ ಇದೆ. ಯಾಕಂತ ಹೇಳಿದ್ರೆ sunita williams ಅವರು ಗುಜರಾತ್ ಮೂಲದವರು ಅನ್ನೋದೇ ಎಲ್ಲರಿಗೂ ಹೆಮ್ಮೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಹೆಣ್ಣು ಮಗಳೊಬ್ಳು ಇಂತಹ ಸಾಧನೆಗೆ ಅರ್ಹ ಆಗಿದ್ದಾಳೆ ಅಂತಕ್ಕಂಥದ್ದು ಎಲ್ಲ ಭಾರತೀಯರಿಗೂ ಕೂಡ ಸಂತೋಷದ ಕ್ಷಣ, ಎಲ್ಲ ನಾರಿಯರು ಸಂಭ್ರಮಿಸುವ ಗಳಿಗೆ. ಪ್ರೀತಿಯ ವೀಕ್ಷಕರೇ, ಈ ಸಾಧನೆಗೆ ನಿಮ್ಮ ಮಾತು ಏನು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ Sunita Williamsಗೆ ಒಂದು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ, ಅವರ ಆರೋಗ್ಯ ಬೇಗ ಸರಿ ಹೊಂದಲಿ, ಭೂಮಿಯ ವಾತಾವರಣಕ್ಕೆ ಒಕ್ಕೊಳ್ಳಿ ಅಂತಕ್ಕಂಥ ಎಲ್ಲ ಆಶಿಸೋಣ ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ನಿಮ್ಗೆ ಕೇಳ್ಕೊಳ್ತಾ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.